ತವ್ರ ಮನೆಗೆ ಬಂದ್ರೆ ತವ್ರ ಮನೇಲಿ ಮಹಾರಾಣಿಯಾಗಿ ಕುಂತು ತಿನ್ನೋದಕ್ಕೆ ಬಂದೇನೆ ಅಂತ ಬಾಯಿಗೆ ಬಂದಾಗೆ ಬೈದು ನನ್ನ ಅತ್ತಿಗೆ ಇವತ್ತು ಕಾಡಿಗೆ ಕಟ್ಟಿಗೆ ಮಾಡ್ಕೊಂಡ್ ಬರೋದಕ್ಕೆ ಕಳಿಸಿದ್ದಾಳೆ. ಹೇ ದೇವ್ರೆ, ನನ್ನ ತಮ್ಮ ಮರ್ಯಾದೆ ಅಂಜಿ ಊರ್ ಬಿಟ್ಟು ಹೋದವನು ಇದುವರೆಗೂ ಬಂದಿಲ್ಲ. ನನ್ನ ತಮ್ಮನೊಂದಿಗೆ ನನ್ನ ಮಗಳ ಮದುವೆ ಮಾಡಬೇಕು, ತವರಿನ ಹಂಬಲವನ್ನ ಈಡೇರಿಸ್ಕೋಬೇಕು ಎಂಬ ಕನಸು ನನ್ನ ಸಾಗೆ ಉಳಿತು. ಆದಷ್ಟು ಬೇಗ ಕಟ್ಟಿಗೆ ತೆಗೆದುಕೊಂಡು ಹೋಗ್ಲಿಲ್ಲ ಅಂತಂದ್ರೆ ನನ್ನ ಅತ್ತಿಗೆ ಶೀಲಾ ಮತ್ತೆ ನನ್ನನ್ನು ಬೈತಾಳೆ. ಬೇಗ ಹೋಗ್ಲೇಬೇಕು. ಯಾರಣ್ಣ ನೀನು?
ಅಣ್ಣ, ನಾನು ಯಾರಾದರೇನು ಚಿನ್ನ, ತವರಿನ ಹಂಬಲ ತೀರಿಸಿಕೊಳ್ಳಕ್ಕಂತ ತವರ ಮನೆಗೆ ಹೋಗಿ ಕಷ್ಟಕ್ಕೆ ಗುರಿಯಾಗಿ ಕಣ್ಣೀರು ಹಾಕೋ ಬದಲಾಗಿ ಕೇವಲ 5 ನಿಮಿಷ ನನ್ನ ಕಾಮದ ಹಸಿವನ್ನು ನೀಗಿಸಿದರೆ ನಿನ್ನನ್ನು ಮಹಾರಾಣಿಯಂತೆ ನೋಡಿಕೊಳ್ಳುತ್ತೇನೆ.
ಚಾಂಡಾಲ, ಮುಚ್ಚೋ ಬಾಯ್ನ. ನೀನೇನು ಮನುಷ್ಯನೋ ಇಲ್ಲ ರಾಕ್ಷಸನೋ?
ಏಯ್!
ಬೇಡ,
ಅದೆಲ್ಲ ನಿನಗೇಕೆ, ಸುಮ್ಮನೆ ಬಾ.
ದಯವಿಟ್ಟು ನೋಡು, ನಿನ್ನ ಕೈ ಮುಗಿದ್ ಬೇಡ್ಕೋತೀನಿ, ದಯವಿಟ್ಟು ನನ್ನ ಏನು ಮಾಡ್ಬೇಡ. ಒಂದ್ ವೇಳೆ ಈ ವಿಷಯ ನನ್ನ ಚಿಕ್ಕಪ್ಪನಿಗೆ ಏನಾದ್ರೂ ಗೊತ್ತಾಗಿದ್ದೆ ಆದ್ರೆ ನಿನ್ನ ಹುಟ್ಲಿಲ್ಲ ಅನ್ನಿಸ್ಬಿಡ್ತಾರೆ.
ಹಾ ಹಾ, ನಾನೇ ನಿನ್ನ ಚಿಕ್ಕಪ್ಪ ಧರ್ಮವಂತ ಧರ್ಮರಾಜ. ಇವನಿಗೆ ಈ ಕೆಲಸ ಮಾಡಲು ನಾನು ಹೇಳಿ ಕಳಿಸಿದ್ದೇನೆ.
ಅಣ್ಣನ ಮಗಳಿಂದ, ಸ್ವತಃ ಅಣ್ಣನ ಮಗಳನ್ನ ನೀನೇ ಹಾಳು ಮಾಡೋದಕ್ಕೆ ಹೇಳ್ತಾ ಇದೀಯಾ? ಚಾಂಡಾಲ.
ನನ್ನ ವಿಚಾರಕ್ಕೆ ಅಡಚಣೆ ಆದರೆ ಅಣ್ಣನ ಮಗಳಾದರೇನು, ನನ್ನ ಸ್ವಂತ ಮಗಳಾದರೇನು, ನನಗೇನು ಸಂಬಂಧವಿಲ್ಲ.
ಚಿಕ್ಕಪ್ಪ ನೋಡು, ಬೇಕಿದ್ರೆ ನಿನ್ನ ಕೈಯಾರೆ ನನ್ನ ಕತ್ತಲ ಹೆಚ್ಚಿಗೆ ಕೊಂದು ಹಾಕ್ಬಿಡು. ಆದ್ರೆ ಈ ಕಾಮುಕರ ಕೈಯಿಂದ ನನ್ನ ಶೀಲ ಮಾತ್ರ ಹಾಳು ಮಾಡಿಸ್ಬೇಡ ಚಿಕ್ಕಪ್ಪ, ನನ್ನ ಬಾಳನ್ನ ಹಾಳು ಮಾಡಿಸ್ಬೇಡ.
ನನ್ನ ಕೈಯಾರೆ ನಿನ್ನನ್ನು ಸಾಯಿಸಿ ಜೈಲಿಗೆ ಹೋದಕ್ಕೆ ನಾನೇನು ಬುದ್ಧಿಗೇಡಿ ಅಲ್ಲ. ಇವನೀಗ ನಿನ್ನ ಶೀಲ ಹಾಳು ಮಾಡ್ತಾನ. ಮರ್ಯಾದೆಗೆ ಅಂಜಿ ಅದೇ ಅರಣ್ಯದಲ್ಲಿ ನೀನ ಕಟ್ಟಿಗೆ ತರಲು ಕಾವೇರಿ ಅರಣ್ಯಕ್ಕೆ ಹೋದಾಗ ಅದು ಯಾರ ಜೊತೆಯಲ್ಲಿ ಹಾದರ ಮಾಡಿದ್ರಂತ ಶೀಲವನ್ನು ನಂಬಿಸಿ ಅವಳು ಕೊಡುವ ಚಿತ್ರ ಹಿಂಸೆಯಿಂದ ನೀನಾಗೆ ನೀನು ಬದುಕಿ ಇದೆ ಹೇಳ್ತಾಳಂತ ನಿನ್ನ ಮಗಳನ್ನು ನನ್ನ ಮಹೇಶನ ಜೊತೆಯಲ್ಲಿ ಮದುವೆ ಮಾಡಿ ನಿನ್ನ ಅಪಾರವಾದ ಆಸ್ತಿ ನನ್ನ ಕೈವಶ ತೆಗೆದುಕೊಳ್ಳದಿದ್ದರೆ ನನ್ನ ಹೆಸರು ಧರ್ಮವಂತ ಧರ್ಮ ರಾಜರಲ್ಲ.
ಚಿಕ್ಕಪ್ಪ, ಬೇಕಿದ್ರೆ ನನ್ನ ಎಲ್ಲ ಆಸ್ತಿನ ನಿನ್ನ ಹೆಸರು ಬರ್ಕೊಡ್ತೀನಿ. ಆದ್ರೆ ನನ್ನ ಮಗಳ ಮದ್ವೆನ ನನ್ನ ತಮ್ಮನ ಜೊತೆಗೆ ಮಾಡಿ ನನ್ನ ತವರಿನ ಹಂಬಲವನ್ನ ನೆರವೇರಿಸ್ಕೋಬೇಕೆನ್ನೋ ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಡು ಚಿಕ್ಕಪ್ಪ.
ತಮ್ಮ ತಮ್ಮ ಇನ್ನೆಲ್ಲಿದ್ದಾನೆ ನಿನ್ನ ತಮ್ಮ? ಪರೀಕ್ಷೆ ಬರೆಯುವಾಗ ನನ್ನ ಮಗನಿಗೆ ಹೇಳಿಕೊಟ್ಟು ನಿನ್ನ ತಮ್ಮನನ್ನು ಡಿಬಾರ್ ಮಾಡಿಸಿದೆ. ಪ್ರಸ ಸರ್ಕಾರಿ ಗೋಡೌನ್ಗೆ ಅವನನ್ನು ಸೆಕ್ರೆಟರಿ ಮಾಡಿಕೊಂಡು ನಾನೇ ಮುಂದೆ ನಿಂತು ಅವತ್ತು ರಾತ್ರಿನೇ ಗೋಡವನ್ನು ಲೂಟಿ ಮಾಡಿಸಿ ಆ ಅಪವಾದ ನಿನ್ನ ತಮ್ಮನ ಮೇಲೆ ಹಾಕಿ ಮರ್ಯಾದೆಗೆ ಹೆದರಿಕೊಂಡು ಊರ ಬಿಟ್ಟು ಹೋದ. ಯಾವುದೋ ಒಂದು ಟ್ರೈನ್ ಅಳಿಗೆ ತಲೆ ಕೊಟ್ಟು ಸತ್ತ ಹೋಗಿರ್ಬೇಕು ನಿನ್ನ ತಮ್ಮ.
ಚಾಟಲ್ಲ, ನಿನ್ನ ದೇವರ ಸಮೀಪಿ ದೇವರ ಮಾನವ ಅಂತ ತಿಳ್ಕೊಂಡಿದ್ದಲ್ಲೋ, ನೀನ್ ಇಂಥ ಕಟಕ ಅಂತ ನನಗೆ ಗೊತ್ತಾಗ್ಲಿಲ್ವೋ? ನೀಚ. ನಮ್ಮ ಮನೆತನದ ಮೇಲೆ ಈ ರೀತಿ ವಿಷ ಕಾರಣಕ್ಕೆ ನಾವೇನು ನಿನಗೆ ದ್ರೋಹ ಮಾಡಿದ್ವಿ?
ಏದೆಲ್ಲ ಹಾಳು ಪುರಾಣ ನಿನಗೆ ಏಕೆ ಬೇಕು? ಎಲೇ ಕಳಿಂಗ, ನೀನು ಬಂದ ಕೆಲಸ ಮುಗಿಸಿಕೊ. ಅದೇನು ಮಾತು ಕೇಳುತ್ತಾ ನಿಂತ್ಕೊಂಡಿ? ನೀನು ಬಂದ ಕೆಲಸ ಮುಗಿಸಿಕೊಂಡು ತಕ್ಷಣ ಆಫೀಸಿಗೆ ಹೊರಟು ಬಾ.
ಬೇಡ ಚಿಕ್ಕಪ್ಪ.
ಏ, ಇನ್ನೆಲ್ಲಿ ನಿನ್ನ ಚಿಕ್ಕಪ್ಪ? ನೋಡು ಕಾವೇರಿ, ಹಣೆ ಬರ ಎಂಬುದು ಬಂಡೆ ಮೇಲೆ ಎಳೆದಂತ ಗೆರೆ, ಅದನ್ನು ಯಾರ ಕೈಯಲ್ಲಿ ಉಳಿಸಲು ಸಾಧ್ಯವಿಲ್ಲ. ಹಾಗೆ ನಿನ್ನ ಶೀಲಹರಣ ನನ್ನ ಕೈಯಲ್ಲಿ ತಪ್ಪಿಸಲು ಅದು ಆ ಬ್ರಹ್ಮನ ಕೈಯಿಂದ ಸಾಧ್ಯವಿಲ್ಲ. ಸುಮ್ಮನೆ ಬಾ.
ಬಹುದಿನಗಳ ಆಸೆಯಂತೆ ಇಂದು ನನ್ನ ಆಸೆ ಈಡೇರಿತು. ಎಂತ ರುಚಿಯಾದಣ್ಣು ಸವಿದೆ. ಇಂದು ನಾನೇ ಭಾಗ್ಯವಂತ.